ಕುಟುಂಬ ಸಮೇತ ನೋಡುವ ಪ್ರೇಕ್ಷಕರಿಗೆ ಮುಜುಗರ. Bigg Boss ಮನೆಯಲ್ಲಿ ನಡೀತಾ ಲೈಂಗಿಕ ಕ್ರಿಯೆ. ಸಂಸ್ಕೃತಿ ಸಂಪ್ರದಾಯಕ್ಕೆ ಧಕ್ಕೆ, Bigg Boss ban. Bigg Boss season ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ದಿನಕ್ಕೊಂದು ಟ್ವಿಸ್ಟ್ ನೀಡುವ ಮೂಲಕ ವೀಕ್ಷಕರ ಗಮನ ಸೆಳೆಯುತ್ತಿದೆ. ಈ ಎಲ್ಲದರ ನಡುವೆ Bigg Boss ಕಾರ್ಯಕ್ರಮದ ಕುರಿತು ಸಾರ್ವತ್ರಿಕ ವಲಯದಲ್ಲಿ ಅಸಮಾಧಾನ, ಅಸಹನೆಯ ಅಲೆ ಮೊದಲಿನಿಂದ ಇದ್ದೇ ಇದೆ. ಆದರೂ ಕೂಡ Bigg Boss ಭಾರತದ ಜನಪ್ರಿಯ ಕಾರ್ಯಕ್ರಮಗಳಲ್ಲೊಂದು. ಅದರಲ್ಲಿ ದೂಸರ ಮಾತೇ ಇಲ್ಲ. ಪ್ರತಿ ವರ್ಷ ಜೂನ್ನ ನಂತರ ದಿನನಿತ್ಯ ಬಹುದೊಡ್ಡ ವರ್ಗ ಈ ಕಾರ್ಯಕ್ರಮವನ್ನ ನೋಡುತ್ತಲೇ ಬೈಯುತ್ತೆ, ಬೈಯುತ್ತಲೇ ನೋಡುತ್ತೆ. ಇಂತಹ Bigg Boss ಕಾರ್ಯಕ್ರಮವನ್ನ ಕೆಲವೊಮ್ಮೆ ಕೆಲವೊಂದು ಸಾರಿ ವಿಧಿಯಿಲ್ಲದೆ ನೋಡುವ ಸಂದರ್ಭ ಒದಗಿಬಿಡುತ್ತೆ. ಆಗ ಈ ದೊಡ್ಡ ಮನೆಯ ಹಲವು ಸಂಗತಿಗಳು ಚರ್ಚೆಗೆ ನಾಂದಿಯನ್ನೂ ಹಾಡುತ್ತವೆ. ಸಮಾಜಕ್ಕೆ ಈ ಕಾರ್ಯಕ್ರಮ ಕೊಡ್ತಿರುವ ಸಂದೇಶವಾದರೂ ಏನು ಎನ್ನುವ ಪ್ರಶ್ನೆ ಏಕಾಏಕಿ ಹಲವರನ್ನ ಕಾಡೋಕೂ ಶುರುವಾಗುತ್ತೆ. ಕುಟುಂಬ ಸಮೇತ ನೋಡುವ ಪ್ರೇಕ್ಷಕರು ಕೂಡ ಈ ಕಾರ್ಯಕ್ರಮದ ಕುರಿತು ಅಪಸ್ವರ ತೆಗೀತಾರೆ. ಕಾರ್ಯಕ್ರಮದಿಂದ ಮುಜುಗರಕ್ಕೀಡಾಗ್ತಾರೆ. ತಮ್ಮ ಆಕ್ರೋಶವನ್ನು ಕೂಡ ಹೊರಹಾಕ್ತಾರೆ. ತಮಿಳಿನ Bigg Boss ಕಾರ್ಯಕ್ರಮದ ವಿಚಾರದಲ್ಲಿ ಸದ್ಯ ಇದೇ ಆಗುತ್ತಿದೆ. ಹೌದು, ವಿಜಯ್ ಸೇತುಪತಿಯ ಈ ಬಾರಿಯ Bigg Bossನಲ್ಲಿ ಸ್ಪರ್ಧಿಗಳ ನಡುವೆ ಮಾತಿನ ಚಕಮಕಿ ಮಾತ್ರ ನಡೆಯುತ್ತಿಲ್ಲ. ಬದಲಿಗೆ ನಾನಾ ನೀನಾ ಅಂತ ಕೈ ಕೈ ಮಿಲಾಯಿಸ್ತಿದ್ದಾರೆ. ಇಷ್ಟೇ ಅಲ್ಲ, ಮನೆಯಲ್ಲಿ ಮಹಿಳಾ ಸ್ಪರ್ಧಿಗಳನ್ನ ತಬ್ಬಿಕೊಳ್ತಿದ್ದಾರೆ. ಮನೆಯ ಕಂಡ ಕಂಡಲ್ಲೆಲ್ಲ ಕ್ಯಾಮೆರಾಗಳಿವೆ ಎನ್ನುವ ಪರಿಜ್ಞಾನವೂ ಇಲ್ಲದೆ ಮುತ್ತಿನ ಮಳೆ ಸುರಿಸ್ತಿದ್ದಾರೆ. ಇವರ ಹಾವಭಾವ ನೋಡಲು ಎರಡು ಕಣ್ಣೂ ಸಾಲ್ತಿಲ್ಲ. ಹೀಗಾಗಿಯೇ Bigg Boss ವಿರುದ್ಧ ಈಗ ತಮಿಳುನಾಡಿನಲ್ಲಿ ಆಕ್ರೋಶದ ಅಲೆ ಎದ್ದಿದೆ. ಸ್ಪರ್ಧಿಗಳು ಮಾಡುವ ಈ ತಪ್ಪಿಗೆ ಕಾರ್ಯಕ್ರಮದ ನಿರೂಪಕ ವಿಜಯ್ ಸೇತುಪತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, Bigg Boss ವಿಚಾರದಲ್ಲಿ ಪಕ್ಕದ ಮನೆಯಲ್ಲಿ ಈಗ ರಾಜಕೀಯ ಕೂಡ ಶುರುವಾಗಿದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ನಿನ್ನೆ Bigg Boss ಕಾರ್ಯಕ್ರಮದಿಂದ ತಮಿಳುನಾಡಿನ ಸಂಸ್ಕೃತಿ ಸಂಪ್ರದಾಯಕ್ಕೆ ಧಕ್ಕೆಯಾಗ್ತಿದೆ. ಕುಟುಂಬ ಸಮೇತ ನೋಡುವ ಪ್ರೇಕ್ಷಕರಿಗೆ ಈ ಕಾರ್ಯಕ್ರಮದಿಂದ ಮುಜುಗರವಾಗ್ತಿದೆ ಅಂತ ಆರೋಪಿಸಿ Bigg Boss ಚಿತ್ರೀಕರಣ ನಡೆಯುವ ವೇಲ್ಸ್ ಫಿಲ್ಮ್ ಸಿಟಿಯ ಬಳಿ ಪ್ರತಿಭಟನೆ ಕೂಡ ನಡೆದಿದೆ. ಆಡಳಿತಾರೂಢ ಡಿಎಂಕೆಯ ಮಿತ್ರ ಪಕ್ಷ ತಮಿಳಗ ವಾಳ್ವುರಿಮೈ ಕಚ್ಚಿ ಪಕ್ಷ ಪ್ರತಿಭಟನೆ ನಡೆಸಿದೆ. ವಿಜಯ್ ಸೇತುಪತಿಯವರ ಪ್ರತಿಕೃತಿಯನ್ನ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದೆ. ಈ ಕುರಿತು ತಮ್ಮ ಆಕ್ರೋಶವನ್ನ ಹೊರಹಾಕಿರುವ ಟಿವಿಕೆ ನಾಯಕ ಮತ್ತು ಶಾಸಕ ವೇಲು ಮುರುಗನ್, Bigg Boss ಕಾರ್ಯಕ್ರಮ ಅಸಹ್ಯದ ಪರಮಾವಧಿ ತಲುಪಿದೆ ಅಂತ ಹೇಳಿದ್ದಾರೆ. ಮನೆಯಲ್ಲಿ ಲಿಪ್ ಕಿಸ್ ಮಾಡಲಾಗ್ತಿದೆ, ಮಲಗುವ ಕೋಣೆಯಲ್ಲಿ ಹುಡುಗ ಹುಡುಗಿ ತಬ್ಬಿಕೊಂಡು ಮಲಗಿರುವ ದೃಶ್ಯಗಳನ್ನ ಪ್ರಸಾರ ಮಾಡಲಾಗ್ತಿದೆ ಅಂತ ಹೇಳಿರುವ ವೇಲು ಮುರುಗನ್, ತಮಿಳು ಸಂಸ್ಕೃತಿ ಸಂಪ್ರದಾಯ ಹಾಳಾದ್ರೂ ಇವರಿಗೆ ಚಿಂತೆ ಇಲ್ಲ ಎಂಬಂತೆ ಕಾರ್ಯಕ್ರಮ ನಡೆಸಿಕೊಡಲಾಗ್ತಿದೆ ಅಂತ ಕಿಡಿಕಾರಿದ್ದಾರೆ.
ಕಾರ್ಯಕ್ರಮ ನೋಡ್ತಾ ಇದ್ದರೆ ಇವರಿಗೆ ಹಣವೇ ಮುಖ್ಯ ಅಂತ ಅನಿಸುತ್ತೆ, ಆದರೆ ನಮಗೆ ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯ ಮುಖ್ಯ ಅಂತ ಹೇಳಿರುವ ವೇಲು ಮುರುಗನ್, ಬಿಗ್ ಬಾಸ್ ಮನೆ ಮಂದಿಯೆಲ್ಲ ಕುಳಿತು ನೋಡಲಾಗದಂತಹ ಸ್ಥಿತಿ ತಲುಪಿದೆ ಅಂತ ಹೇಳಿದ್ದಾರೆ. ಮನೆಯಲ್ಲಿ ಲೈಂಗಿಕ ಕ್ರಿಯೆಯೊಂದನ್ನ ಇವರು ತೋರಿಸಿಲ್ಲ ಅಷ್ಟೇ, ಅದೊಂದು ಹೊರತುಪಡಿಸಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಡೆಯಬಾರದ ಚಟುವಟಿಕೆಗಳೆಲ್ಲವೂ ನಡೀತಾ ಇದೆ ಅಂತ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. Varun M, Speed Music Kannada, Bengaluru.